Humanity is the best religion to mankind.
Bajpe ಹಳೆ ವಿಮಾನ ನಿಲ್ದಾಣ ರಸ್ತೆ ಬಳಿ ಈ ಪುಟ್ಟ ಗೂಡಂಗಡಿ ನಡೆಸುತ್ತಿರುವ ಯುವಕ ದಿನೇಶ್ ಸಾಲ್ಯಾನ್ ರವರ ಪ್ರಾಯ ಬರೇ ಇಪ್ಪತ್ತ ಏಳು ವರ್ಷ. ಎಂಟು ವರ್ಷದ ಹಿಂದೆ ಅವರು ಡಿಗ್ರಿ ಶಿಕ್ಷಣ ಪಡೆಯುತ್ತಿರುವಾಗ ಮನೆಯಲ್ಲಿದ್ದ ಬಡತನದ ಕಾರಣ ಮನೆ ಜವಾಬ್ದಾರಿಯನ್ನು ಹೊತ್ತು ಬಿಡುವಿನ ಸಮಯ, ಅಂದರೆ ಕಾಲೇಜಿಗೆ ರಜೆ ಇರುವ ದಿನಗಳಲ್ಲಿ ಪೇಂಟಿಂಗ್ ಕೆಲಸವನ್ನು ಮಾಡಿ ಏನಾದರೂ ಸಂಪಾದನೆ ಮಾಡಲು ಅವರು ಪ್ರಯತ್ನಿಸುತ್ತಿದ್ದರು. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಕೆಲಸದ ಜಾಗದಲ್ಲಿ ಏಣಿ ಜಾರಿ ಬಿದ್ದು ಬೆನ್ನುಮೂಳೆ ಮುರಿತಕ್ಕೊಳಗಾಗಿ ಎರಡೂ ಕಾಲಿನ ಸ್ವಾಧೀನ ಕಳಕೊಂಡು ಶಾಶ್ವತ ಅಂಗವಿಕಲತೆಯಿಂದ ಬೆಡ್ ರಿಡನ್ ಆಗಿದ್ದಾರೆ. ಬೆಡ್ ರಿಡನ್ ಆದರೂ ಕೆಲವು ದಾನಿಗಳ ಸಹಕಾರದಿಂದ ಮತ್ತು ವೀಲ್ ಚೇರಿನ ಸಹಾಯದಿಂದ ಗೂಡಂಗಡಿಯಲ್ಲಿ ದುಡಿದು ಏನಾದರೂ ಸಂಪಾದನೆ ಮಾಡಲು ಅವರು ಪ್ರಯತ್ನಿಸುತ್ತಿದ್ದರು. ಈ ಪರಿಸ್ಥಿತಿಯಲ್ಲಿ ಗೂಡಂಗಡಿಯಲ್ಲಿ ಕೂತು ವ್ಯಾಪಾರ ಮಾಡುವುದು ಅಷ್ಟು ಸುಲಭದ ಕೆಲಸವಲ್ಲದಿದ್ದರೂ ದಿನೇಶ್ ಅವರ ಬಳಿ ಛಲವಿದೆ. ಆದರೆ ಮೂರು ತಿಂಗಳ ಹಿಂದೆ ಸ್ವಸಹಾಯ ಸಂಘದಿಂದ ಸಾಲ ಮಾಡಿ ಅಳವಡಿಸಿದ ಹೊಸ ಸೋಲಾರ್ ಬ್ಯಾಟರಿ ಮತ್ತು ಅಂಗಡಿಯ ಇತರ ಸಾಮಗ್ರಿಗಳನ್ನು ಕಳ್ಳರು ದೋಚಿ ಹೋಗಿರುತ್ತಾರೆ. ಈ ಕಳ್ಳತನದ ಸಮಸ್ಯೆ ಒಂದೆಡೆಯಾದರೆ ಅದೇ ಸಮಯ ಅವರಿಗೆ ಕಿಡ್ನಿ ಸ್ಟೋನ್ ಆಗಿ ಅವರನ್ನು ಸರಕಾರಿ ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ಶಸ್ತ್ರಚಿಕಿತ್ಸೆ ಮಾಡಲು ವೈದ್ಯರು ಸೂಚಿಸಿರುತ್ತಾರೆ. ದೈಹಿಕ ನೋವಿನ ಜೊತೆ ಖಂಡಿತವಾಗಿಯೂ ದಿನೇಶ್ ರವರು ಮಾನಸಿಕ ವೇದನೆ ಅನುಭವಿಸುತ್ತಿದ್ದಾರೆ. ಇವರಿಗೆ ಸ್ವಂತ ಮನೆ ಜಾಗವಿಲ್ಲ. ಅಜ್ಜಿಯವರ ಐದು ಸೆನ್ಸ್ ಜಾಗದಲ್ಲಿ ಹಂಚಿನ ಮನೆಯಲ್ಲಿ ಈ ಕುಟುಂಬದ ವಾಸ. ದಿನೇಶ್ ಅವರ ಜೊತೆ ಮನೆಯಲ್ಲಿ ಅಮ್ಮ ಮತ್ತು ತಂಗಿ ಮಾತ್ರ. ತಂಗಿ ಪಿ ಯು ಸಿ ಶಿಕ್ಷಣ ಪಡೆಯುತ್ತಿದ್ದಾಳೆ. ಅಮ್ಮ ಮೊದಲು ಕೂಲಿ ಕೆಲಸ ಮಾಡಿಕೊಂಡಿದ್ದರು. ಆದರೆ ಪ್ರಸ್ತುತ ಮಗನ ಆರೈಕೆಯ ಸಲುವಾಗಿ ಅವರಿಗೆ ಬೇರೆಲ್ಲೂ ಕೆಲಸಕ್ಕೂ ಹೋಗಲಾಗದ ಪರಿಸ್ಥಿತಿ. ಸ್ವಾವಲಂಬಿ ಬದುಕಿನ ಕನಸು ಕಂಡಿದ್ದ ದಿನೇಶ್ ಅವರ ಪ್ರಸ್ತುತ ಪರಿಸ್ಥಿತಿಗೆ ಸ್ಪಂದಿಸುವ, ಅವರಿಗೆ ಸಹಾಯ ನೀಡುವ ಜವಾಬ್ದಾರಿ ಸಮಾಜಕ್ಕಿದೆ. ಈ ಕಿಡ್ನಿ ಸಮಸ್ಯೆಯಿಂದ ಅವರು ಬೇಗನೆ ಗುಣಮುಖರಾಗಿ ಮಗದೊಮ್ಮೆ ಗೂಡಂಗಡಿಯಲ್ಲಿ ವ್ಯಾಪಾರ ಆರಂಭಿಸಲು ಅವರು ಶಕ್ತರಾಗಲಿ ಎಂಬುದು ನಮ್ಮ ಹಾರೈಕೆ. ಅವರ ಆರೈಕೆಯ ಖರ್ಚು ವೆಚ್ಚಗಳಿಗಾಗಿ ಹಾಗೂ ಗೂಡಂಗಡಿಯ ಈ ವ್ಯಾಪಾರ ಇನ್ನೂ ಉತ್ತಮವಾಗಿ ನಡೆಸಲು ಯಾರಾದರೂ ದಾನಿಗಳು ಪರರಲ್ಲಿ ಪರಮಾತ್ಮನನ್ನು ಕಂಡು ಸಹಾಯಹಸ್ತ ನೀಡಲು ಇಚ್ಛಿಸುವುದಾದರೆ ತಾವು ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. HUMANITY ಸಂಸ್ಥೆ ಖಂಡಿತವಾಗಿ ಅವರಿಗೆ ಸಹಾಯಹಸ್ತ ನೀಡಲಿದೆ. ತಾವು ನಮ್ಮ ಜೊತೆ ಸೇರಲು ಇಚ್ಛಿಸುವುದಾದರೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.